ಮನುಷ್ಯನ ದೇಹದಲ್ಲಿ ಎಲ್ಲ ಅಂಗಗಳು ಸರಿಯಾಗಿ ಕೆಲಸ ಮಾಡಬೇಕಾದ್ರೆ ಮೊದಲು ನಮ್ಮ ದೇಹದ ಎಲ್ಲ ಅಂಗಗಳಿಗೂ ಆಕ್ಸಿಜನ್ ಸಪ್ಲೈ ಆಗಬೇಕು. ಯಾಕೆಂದರೆ ಪ್ರತಿಯೊಂದು ಅಂಗದ ಪ್ರತಿಯೊಂದು ಜೀವಕೋಶದಲ್ಲಿರುವ ಮೈಟೊಕಾಂಡ್ರಿಯಾವು ನಾವು ತೆಗೆದುಕೊಂಡ ಆಹಾರದ ಜೊತೆಗೆ ಆಕ್ಸಿಜನ್ ಕೂಡ ಸೇರಿಕೊಂಡು ಎನರ್ಜಿ ಬಿಡುಗಡೆಯಾಗುತ್ತದೆ. ಈ ಎನರ್ಜಿಯಿಂದ ನಾವು ಕೆಲಸ ಮಾಡ್ತೀವಿ. ಇದಕ್ಕೆಲ್ಲ ಮೂಲ ಕಾರಣವೇ blood ಸರ್ಕ್ಯುಲೇಷನ್. ಈ ರಕ್ತದಲ್ಲಿ ನಾಲ್ಕು ಪ್ರಮುಖ ಘಟಕಗಳಿವೆ. ಅವುಗಳಲ್ಲಿ ಕೆಂಪು ರಕ್ತಕಣ, ಬಿಳಿ ರಕ್ತಕಣ, ಪ್ಲೇಟ್ಲೆಟ್ಸ್ ಅಂದರೆ ಕಿರುತಟ್ಟೆಗಳು ಮತ್ತು ಪ್ಲಾಸ್ಮಾ ಇವೆ. ನಾವು ಪ್ರತಿಯೊಂದು ಘಟಕದ ಬಗ್ಗೆ ಅಧ್ಯಯನ ಮಾಡಬೇಕಾದ್ರೆ ಮೊದಲನೆಯದು ಕೆಂಪು ರಕ್ತಕಣ. ಈ ಕೆಂಪು ರಕ್ತಕಣವನ್ನು ನಾವು ಎರಿಥ್ರೋಸೈಟ್ಸ್ ಅಂತ ಕರಿತೇವೆ. ಇವು ನಮ್ಮ ಮೂಳೆಯ ಅಸ್ಥಿ ಮಜ್ಜೆಯಲ್ಲಿ ಉತ್ಪತ್ತಿ ಆಗುತ್ತವೆ. ಈ ಕೆಂಪು ರಕ್ತ ಕಣದ ಮೇನ್ ಫಂಕ್ಷನ್ ಅಂದರೆ ಆಕ್ಸಿಜನ್ ಸಪ್ಲೈ ಮಾಡೋದು. ಈ ಕೆಂಪು ರಕ್ತ ಕಣ ಕೆಂಪಾಗಿರಲು ಪ್ರಮುಖ ಕಾರಣ ಅಂದರೆ ಹಿಮೋಗ್ಲೋಬಿನ್ ಎಂಬ ವರ್ಣಕ. ಈ ವರ್ಣಕ ಫೆರಸ್ ಅಂದರೆ ಕಬ್ಬಿಣ ಎಂಬ ಮೂಲ ವಸ್ತುವನ್ನು ಒಳಗೊಂಡಿರುತ್ತದೆ. ಈ ಕಬ್ಬಿಣ ಅಥವಾ ಹಿಮೋಗ್ಲೋಬಿನ್ ಕೆಂಪು ರಕ್ತ ಕಣದಲ್ಲಿ ಮೂರು ಮಿಲಿಯನ್ಗಿಂತ ಕಡಿಮೆ ಆದರೆ ಅನಿಮಿಯಾ ಅಂದರೆ ರಕ್ತಹೀನತೆ ಉಂಟಾಗುತ್ತದೆ. ಇದರಿಂದ ನಮ್ಮ ದೇಹದಲ್ಲಿ ಆಕ್ಸಿಜನ್ ಸರಿಯಾಗಿ ಸಪ್ಲೈ ಆಗೋದಿಲ್ಲ. ಒಂದು ವೇಳೆ ಅತಿ ಹೆಚ್ಚಾಗಿ ಉತ್ಪಾದನೆ ಆದರೆ ಪಾಲಿಸೈಥೇಮಿಯಾ ಉಂಟಾಗುತ್ತೆ. ಇದರಿಂದ ಹಾರ್ಟ್ ಅಟ್ಯಾಕ್ ಅಥವಾ ಹೃದಯಾಘಾತ ಉಂಟಾಗಬಹುದು. ಈ ಕೆಂಪು ರಕ್ತ ಕಣಗಳ ಆಯಸ್ಸು ಸುಮಾರು ಒಂದು ನೂರ ಇಪ್ಪತ್ತು ದಿನ, ಅಂದರೆ ನಾಲ್ಕು ತಿಂಗಳು. ತದನಂತರ ಇದು ವೇಸ್ಟ್ ಆದರೆ ಯೂರಿನ್ ಮೂಲಕ ಆಚೆ ಹೋಗುತ್ತದೆ. ಈ ಕೆಂಪು ರಕ್ತ ಕಣಗಳು ಒಂಟೆಯನ್ನು ಬಿಟ್ಟರೆ ಸಸ್ತನಿಗಳಲ್ಲಿ ಅಂದರೆ ಮರಿಗಳಿಗೆ ಜನ್ಮ ನೀಡುವ ಎಲ್ಲ ಪ್ರಾಣಿಗಳಲ್ಲಿ ಕೋಶ ಕೇಂದ್ರ ಅಂದರೆ ನ್ಯೂಕ್ಲಿಯಸ್ ಇರುವುದಿಲ್ಲ. ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂತ ಭಾವಿಸ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಬಿಳಿ ರಕ್ತ ಕಣಗಳ ಬಗ್ಗೆ ತಿಳ್ಕೊಳ್ಳೋಣ. Thank you.